ಇದನ್ನೆಲ್ಲ ಮೊದಲು ಹಂಗೆ ರುಬ್ಕೊಂಡು ಆಮೇಲೆ ಒಂಚೂರು ನೀರ್ ಬೆರೆಸಿ ಇನ್ನೊಂದ್ಸತಿ ನುಣ್ಣಗ್ ರುಬ್ಕೊಂಡ್ರಕ್ಕವು. ಆಮೇಲೆ ರುಬ್ಬಿರೋ ಮಸಾಲೆನ ಬೇಯ್ತಿತ್ತಲ್ಲ ತಲೆ ಮಾಂಸ ಅದಕ್ಕೆ ಹಾಕೊಂಡು ಮಿಕ್ಸಿ ಜಾರ್ಗೆ ಇನ್ನೊಂಚೂರು ನೀರ್ ಬೆರೆಸಿ ಮಸಾಲೆ ಎಲ್ಲ ಬಳ್ದಾಕೊಂಡ್ರಕ್ಕವು. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಕಲ್ಲುಪ್ಪು ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಿ ಇನ್ನಷ್ಟು ನೀರು ಹಾಕೊಂಡು ಕುಕ್ಕರ್ನ ಮುಚ್ಚಿಟ್ಟು 4 ವಿಸಿಲ್ ಬರೋವರೆಗೂ ಬೇಯಿಸಿದ್ರು. ಅದು ಬೇಯ್ತಿದ್ದಂಗೆನೆ ಮೇಲಿಂದ ಒಂಚೂರು ಕೊತ್ತಂಬರಿ ಉದುರ್ಸಿದ್ರೆ ತಲೆ ಮಾಂಸದ ಸಾರು ರೆಡಿ ನಕ್ಕೋ.
ಸರ್, ಬಿಸಿ ಬಿಸಿ ತಲೆ ಮಾಂಸ ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಇದೆ. ತಾವು ತಿಂದು ಹೇಗಿದೆ ಅಂತ ಹೇಳಿ ಸರ್.
ಶೋರ್.
ಬರ್ತಾ ಇದೆ.
ಪ್ರಭು ಶೆಟ್ಟಿ ಅವರೇ, ಆಹಾ, ಸೂಪರ್ ಆಗಿದೆ, ಭಾಳ ಚೆನ್ನಾಗಿ ಬಂದಿದೆ.
ಹಾಂ, ಹೇಗಿದೆ ಸರ್?
ಸೊ ಪ್ರಭು ಶೆಟ್ಟಿ ಅವ್ರು ಮಾಡಿದಂಥ ಇವತ್ತಿನ ತಲೆ ಮಾಂಸದ ಗೊಜ್ಜಿನ ಸಾರು ಸೂಪರೋ ಸೂಪರ್.
Bombat Baadoota.